ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಇವತ್ತಿನ ಟ್ರಿಪ್ಪಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಆಟ ಆಡಿದ್ವಿ, ಆಮೇಲೆ ಎಲ್ಲೆಲ್ಲ ಪರಿಸರದಲ್ಲಿ ಏನೆಲ್ಲ ಸಖತ್ತಾಗಿತ್ತು ನೋಡ್ತೀರಾ? ತುಂಬಾ ಚೆನ್ನಾಗಿದೆ ಕಣ್ರಿ. ಇವತ್ತಿನ ದಿನ ಮಾತ್ರ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೈಟು ಫೈರ್ ಕ್ಯಾಂಪ್ ಕೂಡ ಇತ್ತು, ಸಖತ್ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಇವತ್ತಿನ ದಿನದಲ್ಲಿ ಏನೇನಾಯಿತು ಅಂತ ತೋರಿಸ್ಲಾ? ಓಕೆ ಬನ್ನಿ ತೋರಿಸ್ತೀನಿ. ಓಕೆ, ಬೆಳಗ್ಗೆ ಎದ್ದೆಲ್ಲ ಟಿಫನ್ ಮಾಡಿಕೊಂಡು ನಿಮಗೆ ನೆನ್ನೆ ತೋರಿಸಿದ್ದೆ ನಾನು, ನಿನ್ನೆ ಮೊನ್ನೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ. ಅಲ್ಲೇ ರೆಸಾರ್ಟಲ್ಲೇ ಇದ್ಬಿಟ್ಟು ಟಿಫನ್ ಎಲ್ಲ ಮಾಡಿಕೊಂಡು ಕರಬುಸ ಡ್ಯಾಮ್ಗೆ ಹೋಗಿ ಅಲ್ಲಿ ನೋಡಿಕೊಂಡು ಗೇಮ್ಸ್ ಎಲ್ಲ ಆಡ್ಕೊಂಡು ಬಂದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ. ಅಲ್ಲಿ ಟೀ ಎಸ್ಟೇಟ್ಗೆ ಹೋದ್ವಿ, ಅಲ್ಲೆಲ್ಲ ಫೋಟೋಸ್ ಎಲ್ಲ ತಕ್ಕೊಂಡು ಫುಲ್ ಸಖತ್ ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ?
ಎರಡು ಮಾಡ್ಬೇಕಲ್ಲಪ್ಪ.
ಬನ್ನಿ ತೋರಿಸ್ತೀನಿ ನಿಮಗೆ.
ಆ, ಇವಾಗ ಟ್ವಿಸ್ಟ್ ಮಾಡಿ ಕ್ಯಾಮ್ರಾನ ಬರಲ್ಲ ಇದರಲ್ಲಿ.
ಸಖತ್ತಾಗಿದೆ ನೇಚರು ನೋಡಿ.
ಇಲ್ಲ, ಇಷ್ಟ
ಮುಗೀತಿದೆ.
ಇಲ್ಲೇ ಸ್ಟಾಪ್. ಓ, ಇಲ್ಲಿಂದ ಜೀಪಾಗ ಹೋಗ್ಬೇಕು ಅನ್ಸುತ್ತೆ.
ಇದು ಕಾಂತಾರಾಪುರಂ ಅಂತ ವಾಟರ್ ಫಾಲ್ಸು, ಸಖತ್ತಾಗಿದೆ ನೋಡೋಕೆ ಎರಡು ಕಣ್ ಸಾಲದ್ರಿ. ಫುಲ್ಲು ನಾವು ನೀರು ಸೌಂಡ್ ಆಗಿರಲಿ, ಗಾಳಿ ಸೌಂಡು, ಪರಿಸರ ಅದು ನೋಡೋಕ್ಕೇನೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಕೂಡ ಆಟ ಆಡೋಣ ಅಂತೇಳಿ ಎಲ್ಲ ಕೆಳಗೆ ಇಳಿತಾ ಇದೀವಿ ನೋಡಿ. ತುಂಬಾ ಚೆನ್ನಾಗಿತ್ತು. ಆದರೆ ಅಲ್ಲೂ ಕೆಳಗಡೆ ಜಾ ತುಂಬ ಜಾರುತ್ತೆ, ತುಂಬ ಆಳ ಎಲ್ಲ ಇತ್ತು. ಯಾಕೆ ಸುಮ್ಮನೆ ರಿಸ್ಕು, ಅವರೆಲ್ಲ ಆಟ ಆಡ್ಕೊಳ್ಳಿ ಹುಡುಗರು ಅಂತ ಹೇಳ್ಬಿಟ್ಟು ನಾನು ಮೇಲ್ಗಡೆ ಕುತ್ಕೊಂಡು ಫೋಟೋಸ್ ತೆಗಿತಾ ಇದ್ದೆ. ಒಂದು ಮನ್ಸು ಹೇಳೋದು ಹೋಗೋಣ ಆಟ ಆಡೋಣ ಅಂತ, ಆದರೆ ಇನ್ನೊಂದು ಮನ್ಸು ಹೇಳೋದು ಯಪ್ಪ ಇನ್ನೂ ನಾಲ್ಕೈದು ದಿನ ಟ್ರಿಪ್ ಮಾಡಬೇಕು, ಮತ್ತೆ ಊರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಕ್ಲಾಸ್ ತಗೋಬೇಕು, ಯಾಕೆ ಸುಮ್ಮನೆ ರಿಸ್ಕು, ಅವ್ರು ಆಡ್ಕೊಳ್ಳಿ ಇಲ್ಲೇ ಕುತ್ಕೊಂಡು ಎಂಜಾಯ್ ಮಾಡೋಣ ಅಂದ್ಬಿಟ್ಟು ಅವರೆಲ್ಲ ಆಟಾಡೋದೆಲ್ಲ ನೋಡ್ತಾ ಇದ್ದೆ. ಪರಿಸರ ನೋಡಿದ್ವಿ, ಏನು ಸಖತ್ತಾಗಿದೆ. ಆ ಸೌಂಡ್ ಬರುತ್ತಲ್ಲ, ಗಾಳಿ ಸೌಂಡು, ಆ ನೀರಿನ ಸೌಂಡ್ ಆಗಲಿ, ಏನು ಸಖತ್ತಾಗಿರುತ್ತೆ ಗೊತ್ತಾ? ನಾವು ಹೇಳೋದ್ಕಿಂತ ನೀವು ಅಲ್ಲೇ ಇದ್ದೀರಾ ಅಂತ ಫೀಲ್ ಮಾಡಿಕೊಂಡು ನೋಡಿ, ಸಖತ್ತಾಗಿದೆ. ತುಂಬ ಎಂಜಾಯ್ ಮಾಡಿದ್ವಿ. ಮಕ್ಕಳಂತೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿ ಫಸ್ಟ್ ಫಸ್ಟ್ ಭುವನ ಚಿನ್ನಿ ಎದ್ರುಕೊಂಡ್ರು, ಆಮೇಲೆ ಅವರೇ ಇಳಿದು ಬನ್ನಿ ಅಂದ್ರು ಬರ್ದಷ್ಟು ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾ ಇದಾರೆ ನೋಡಿ.
ಏ ಇಲ್ವ ರೀ, ಈ ಕಡೆ ಬನ್ರಿ ರೀ.
ಸಂತಿ ಇಲ್ಲಿ ನಿಂತ್ಕ ಇಲ್ಲಿ. ಏ ಸೂಪರ್ ಆಗಿದೆ. ನೀನ್ ಅಲ್ಲೇ ಕುತ್ಕ ಸಾಕು ಭುವನ. ಚೇತಿ, ಭುವನ್.
ಒಂದ್ ಗಂಟೆ ಕುಂತ್ಕೊಳ್ಳಿ.
ಸರಿ, ಅಲ್ಲೋಗು ಅಲ್ಲೋಗು.
ಓಕೆ, ನೋಡಿದ್ರಲ್ಲ ಏನು ಸಖತ್ತಾಗಿತ್ತು ನೋಡ್ರಿ. ನೇಚರ್ ಅಂತೂ ಎರಡು ಕಣ್ ಸಾಲದ್ರಿ. ಅಲ್ಲಂತೂ ಎಲ್ಲವನ್ನೂ ಮರ್ತ್ಬಿಟ್ಟು ಅಲ್ಲಿ ಫುಲ್ ಎಂಜಾಯ್ ಮಾಡಿಕೊಂಡು ಅದೇ ಒಂದು ಲೋಕ ಥರ ಸೃಷ್ಟಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಹಾಡಿದ್ರು, ಇವರು ಎಲ್ಲ ಹಾಡ್ಕೊಂಡು ಸರಿ ಸಾಕು ಟೈಮ್ ಆಯಿತು ಹೊರಡೋಣ ಅಂದ್ಕೊಂಡು ಆಲ್ರೆಡಿ ಮೂರು ಗಂಟೆ ಆಗೋಗಿತ್ತು. ಹಂಗಾಗಿ ಎಲ್ಲ ಮುಗಿಸ್ಕೊಂಡು ಹೊರಡ್ ಬನ್ನಿ ಅಂದ್ರೂ ಯಾರೂ ಬರ್ತಾ ಇಲ್ಲ. ಟೈಮ್ ಆಯಿತು ಬನ್ನಿರಿ, ಹಶ್ವಾಗಿಲ್ವಾ ಅಂದರೆ ಒಂದು ನಿಮಿಷ ಒಂದು ನಿಮಿಷ ಅಂದ್ಕೊಂಡು ಅವರೇ ಆಡ್ಕೊಂಡೇ ಕೂತಿದ್ರು. ಕಡೆಗೆ ಅಮ್ಮ ಮೇಲ್ಗಡೆ ಕೂತಿದ್ರು, ಬನ್ನಿ ಅಂತ ಕರಿತಾ ಇದ್ರು. ಆ ಮೇಲ್ಗಡೆ ಬಂದು ಎಲ್ಲರೂ ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ. ಅದಾದಮೇಲೆ ಊಟಕ್ಕೆ ಅಂತ ಹೋದರೆ ಅಲ್ಲೆಲ್ಲ ಊಟ ಖಾಲಿ. ಒಂದಷ್ಟು ಮ್ಯಾಗಿ, ಟೀ ಆ ಥರ ಎಲ್ಲ ತಿನ್ಕೊಂಡು ಮತ್ತೆ ಹೊರಟ್ವಿ. ಅಲ್ಲಂತೂ ಟೀ ಎಸ್ಟೇಟ್ ನೋಡಿದ್ರೆ ಸಾಕು ನಿಲ್ಸೋದು, ಒಳಗಡೆ ಹೋಗೋದು, ಎಂಜಾಯ್ ಮಾಡೋದು, ಒಂದಷ್ಟು ಫೋಟೋಸ್ ತಕ್ಕೊಳ್ಳೋದು ಬರ್ತಿದ್ವಿ.
ವಾವ್, ಸೂಪರ್ ಬರ್ತೈತೆ.
ಸಖತ್ತಾಗಿದೆ ಟೀ ಎಸ್ಟೇಟ್ಗಳು ಮಾತ್ರ ಅಲ್ಲಿ.
ಹೋಗ್ತಾ ಇರಿ ಹಂಗೆ.
ನೋಡಿ ಏನು ಸಖತ್ತಾಗಿದೆ. ಅಲ್ಲಿ ಹೋದ್ರೆ ಆಚೆಗೆ ಬರೋಕ್ಕೆ ಮನ್ಸು ಬರಲ್ಲ, ಯಾರು ಇರಲ್ಲ, ನಮ್ಮದೇ ಆದ ಒಂದು ಲೋಕ ಸಖತ್ತಾಗಿರುತ್ತೆ.
ಸಖತ್ತ ಬರ್ತೈತೆ ಕಣಿ ಇದು, ಸೂಪರ್ ಬರ್ತೈತೆ.
ಅಲ್ಲಿ ತುಂಬ ಒಂದು ಒಬ್ಬೊಬ್ರು ಒಂದೊಂದು ಕಡೆ ಇರ್ತಾರೆ. ಹಂಗಾಗಿ ಎಲ್ಲಿ ತುಂಬ ಜಾಗ ಇರೋದ್ರಿಂದ ಅವ್ರವ್ರು ಬೇರೆ ಬಂದಿರೋರೆಲ್ಲ ಒಂದೊಂದು ಕಡೆ ಇರ್ತಾರೆ. ನೋಡಿ ಏನು ಸಖತ್ತಾಗಿದೆ ಪ್ಲೇಸ್ ಮಾತ್ರ ಸಖತ್ ರೀ. ಒಂದಷ್ಟು ಫೋಟೋಸ್ ತಗೊಂಡ್ವಿ. ಫೋಟೋಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಮೆಮೊರೇಬಲ್, ತುಂಬಾ ನೆನಪಲ್ಲಿ ಇಟ್ಕೊಳ್ಳೋ ಫೋಟೋಸ್ ಇದೆ ಎಲ್ಲ, ತುಂಬಾ ಚೆನ್ನಾಗಿತ್ತು.
ಸರಿ ಅಂತಲೆಲ್ಲ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಖುಷಿಯಾಗೋಯ್ತು ಮಕ್ಕಳಿಗೆ, ನಮಗೆ ಎಲ್ಲರಿಗೂ ಖುಷಿ ಆಯಿತು. ಅಲ್ಲೆಲ್ಲ ನೋಡ್ಕೊಂಡಲ್ಲೇ ಸಂಜೆ ಆಗ್ತಾ ಬಂದಿತ್ತು, ಆರೂವರೆ ಆಗ್ತಾಯಿತ್ತು. ನಾನು ಆರೂವರೆಯಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿರಿ. ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮತ್ತೆ ರೆಸಾರ್ಟಿಗೆ ಬಂದ್ವಿ. ರೆಸಾರ್ಟಲ್ಲಿ ನೈಟ್ ಏನಿತ್ತು ಗೊತ್ತಾ? ಫೈರ್ ಕ್ಯಾಂಪ್ ಇತ್ತು. ಅಲ್ಲೇ ಊಟ ಮಾಡಿಕೊಂಡು ಬಂದು ಫೈರ್ ಕ್ಯಾಂಪಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ವಿ. ಮ್ಯೂಸಿಕ್ ಎಲ್ಲ ಇಲ್ಲಿ ಹಾಕಂಗಿಲ್ಲ, ಕಾಪಿ ರೈಟರ್ ಆಗತ್ತೆ ಅಂದ್ಬಿಟ್ಟು ನಾನು ಮ್ಯೂಸಿಕ್ ಹಾಕಿಲ್ಲ. ಸಖತ್ ಎಂಜಾಯ್ ಮಾಡಿದ್ವಿ. ಬೇರೆ ಫ್ಯಾಮಿಲಿಯವರೆಲ್ಲ ಬಂದಿದ್ದರು, ಅವರು ನಾವು ಎಲ್ಲ ಸಖತ್ ಎಂಜಾಯ್ ಮಾಡ್ಕೊಂಡು ಮಕ್ಕಳ ಜೊತೆ ಮಕ್ಕಳಾಗೆ ಇದ್ಕೊಂಡು ಎಂಜಾಯ್ ಮಾಡಿದ್ವಿ. ಇವತ್ತಿನ ದಿನ ಮಾತ್ರ ಸೂಪರಾಗಿತ್ತು. ಓಕೆ, ನೀವು ನೋಡಿದ್ರಲ್ಲ, ಏನು ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಖಂಡಿತ ಇಷ್ಟ ಆಗಿರುತ್ತೆ. ಒಂದ್ಸಲ ಹೋದರೆ ಕೇರಳ ಕಡೆ ಹೋಗಿ ಬನ್ನಿರಿ, ಟ್ರಿಪ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಇನ್ನು ನಾಳೆ ತುಂಬಾ ಚೆನ್ನಾಗಿದೆ. ನಾಳೆ ಬೀಚ್ಗೆಲ್ಲ ಹೋಗ್ತೀವಿ, ಅಲ್ಲಂತೂ ಏನೆಲ್ಲ ಮಾಡ್ತೀವಿ. ಆದಮೇಲೆ ಇನ್ನೂ ತುಂಬಾ ಇದೆ ರೀ, ಬೀಚ್ ಅಷ್ಟೇ ಅಲ್ಲ. ನಾಳೆ ಒನ್ ಬೈ ಒನ್ ವೀಡಿಯೋಸ್ ಹಾಕ್ತೀನಿ ನೋಡಿ. ಓಕೆ.